Hi friends, welcome back to my YouTube channel. ಇವತ್ತಿನ ವಿಡಿಯೋ ನಾವು ಏನಂತ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಮುಂದಕ್ಕೆ ನಿಮಗೆ ಬರಬೇಕಂದ್ರೆ E-kyc ಮಾಡಿಸ್ಬೇಕಂತ ಗೌರ್ಮೆಂಟ್ ತಿಳಿಸಿದೆ. ಹೌದು, ಇದೊಂದು ಸರ್ಕಾರದಿಂದಲೇ ಬಂದಂತಹ ಮಾಹಿತಿ ಆಗಿದೆ. ಸೊ ಈಗಾಗಲೇ ನೀವು E-kyc ಮಾಡಿಸಿರ್ಬೋದು. ಗೃಹಲಕ್ಷ್ಮಿಯರು ಈಗಾಗಲೇ ಕೆಲವಷ್ಟು ಜನ ಏನು ಮಾಡಿದ್ದಾರೆ ಅಂದರೆ, ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ 50 ರೂಪಾಯಿ ಅಥವಾ 100 ರೂಪಾಯಿ ಕೊಟ್ಟು E-kyc ಮಾಡಿಸಿದ್ದಾರೆ. ಸೊ ನಾವು ಮತ್ತೆ ಯಾಕೆ E-kyc ಮಾಡಿಸ್ಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಇದಕ್ಕೆ ಉತ್ತರ ನಾನು ನೀಡ್ತೀನಿ. ಈ ವಿಡಿಯೋನ ಡೀಟೇಲ್ ಆಗಿ ನೋಡಿ. ಇನ್ನೂ ನೀವೇನಾದರೂ ನಮ್ಮ YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೇಲೆ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಸೊ ಇದರಿಂದ ನಿಮಗೆ ವಿಡಿಯೋ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಈಗ ಏನು ಮಾಡಿದೆ ಅಂದರೆ, ಗೌರ್ಮೆಂಟು E-kyc ಆಗ್ಬೇಕಂತ ತಿಳಿಸಿದೆ ಅಲ್ವಾ. ಯಾವ ಗೃಹಲಕ್ಷ್ಮಿಯರ್ದು ಮಾತ್ರ ಅಲ್ಲ, ಮನೆಯ ಕುಟುಂಬದ ಸದಸ್ಯರು ಎಲ್ಲರದು ಕೂಡ E-kyc ಆಗಬೇಕು ಅಂತ ತಿಳಿಸಿದೆ. ಅಂದರೆ ನಿಮ್ಮದು ರೇಷನ್ ಕಾರ್ಡ್ನಲ್ಲಿ ಯಾರ್ಯಾರು ಇರ್ತಾರೋ, ಸೊ ನಿಮ್ಮ ರೇಷನ್ ಕಾರ್ಡ್ನಲ್ಲಿ 5 ಜನ ಇದ್ದರೆ ಆ 5 ಜನದ್ದು ಆಗಿರಬೇಕು. ಓನ್ಲಿ ಏನು ಗೃಹಲಕ್ಷ್ಮಿ ಅವ್ರದ್ದು ಅಷ್ಟೇ E-kyc ಆಗಿದೆ. ನೀವೇನಾದ್ರು ನಿಮ್ದಷ್ಟೇ ನೀವು E-kyc ನಿಮ್ಮ ತಮ್ಮ ಕೊಟ್ಟು E-kyc ಮಾಡಿಸಿರ್ತೀರಿ. ಸೊ ನಿಮ್ಮ ಮನೆಯದ್ದು ಯಾರ್ದಾದ್ರೂ ಒಬ್ರದ್ದು ಮಿಸ್ ಆಗಿದ್ರೆ ಏನಾಗುತ್ತೆ, ನಿಮ್ದು ಅಮೌಂಟ್ ಬರೋದು ನಿಂತು ಬಿಡುತ್ತೆ. ಸೊ ನೀವೇನು ಮಾಡ್ಬೇಕಂದ್ರೆ, ಎಲ್ರದ್ದು ಕೂಡ E-kyc ಆಗಿದನೋ ಇಲ್ವೋ ಅನ್ನೋದನ್ನ ನೀವೇ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡಿಕೊಂಡು ಏನು ಮಾಡ್ಬೇಕಂದ್ರೆ, ನಿಮ್ದು ಯಾರ್ದಾದ್ರು ಒಬ್ರದ್ದು E-kyc ಆಗಿಲ್ಲ ಅಂದರೆ ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ E-KYCಯನ್ನು ಮಾಡಿಸಿ. ಇದೇ ಯಾಕಪ್ಪ ಇದನ್ನ ತಂದಿದ್ದಾರೆ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ನಿಮ್ಮ ಮನೆಯ ಸದಸ್ಯರಲ್ಲಿ ಯಾರಾದ್ರೂ ಒಬ್ರು ಏನಾದರೂ ಎಕ್ಸ್ಪೈರ್ ಆಗಿರ್ತಾರೆ. ಸೊ ಇಷ್ಟು ದಿನ ಆದ್ರೂ ಅವ್ರದ್ದು ಯಾರ್ದು E-kyc thumb ಗಿಮ್ ನೀವೇನು ಕೊಟ್ಟಿರಲ್ಲ, ನಿಮ್ಮ ಮೊಬೈಲ್ ತಂಬಿನಿಂದಲೇ ಅಥವಾ ನಿಮ್ಮ ಮೊಬೈಲ್ OTPಯಿಂದಲೇ ನೀವು ಏನೋ ರೇಷನ್ ತರ್ತಿರ್ಬೋದು. ಅವರು ಎಕ್ಸ್ಪೈರ್ ಆಗಿದ್ದಾರಾ ಇಲ್ವೋ ಅನ್ನೋದನ್ನ ಅವ್ರಿಗೆ ಗೊತ್ತಿರಲ್ಲ. ಸೊ ಈಗೇನು ಎಲ್ರದ್ದು E-kyc ಮೂಲಕ ಅವರು ತಮ್ಮ ತಗೊಂತಾರೆ. ಸೊ ಇವ್ರು ಏನಾದರೂ ಎಕ್ಸ್ಪೈರ್ ಆಗಿದ್ರೆ ಅವ್ರಿಗೆ ತಿಳಿದು ಬರುತ್ತೆ. ಸೊ ಈ ಉದ್ದೇಶದಿಂದ ಏನ್ ಮಾಡಿದೆ ಸರ್ಕಾರ ಅಂದ್ರೆ, ಎಲ್ರದ್ದು ಕೂಡ E-kyc ಆಗ್ಬೇಕು ಅಂತ ತಿಳಿಸಿದೆ. ಈಗಾಗಲೇ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೆ, ಗ್ಯಾಸ್ನವರು ಕೂಡ E-kyc ಕೇಳಿದ್ರು. ಸೊ ಇದೇ ರೀಸನ್ ಕೂಡ ಅಲ್ಲಿನೂ ನಡೆದಿತ್ತು. ಸೊ ಅಲ್ಲಿ ಕೂಡ E-kyc ಮಾಡಿಸಿ ಅಂತ ತಿಳಿಸಿದ್ರು. ಈಗ ಏನ್ ಮಾಡ್ಬೇಕಂದ್ರೆ, ಗೃಹಲಕ್ಷ್ಮಿಯರು ನಾನು ಕೆಳಗೆ ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮುಖಾಂತರ ನೀವೇನ್ ಮಾಡ್ಬೇಕಂದ್ರೆ, ನಿಮ್ದು E-kyc ಆಗಿದೇನೋ ಇಲ್ವೋ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಏನ್ ಮಾಡಿ, ಆಗಿಲ್ಲ ಅಂದ್ರೆ ಹೋಗಿ E-KYCಯನ್ನು ನಿಮ್ಮ ಮನೆಯ ಸದಸ್ಯರಲ್ಲಿ ಯಾವ್ದು ಆಗಿಲ್ಲ ಅಥವಾ ನಿಮ್ದು ಏನಾದ್ರೂ ನೀವು ಇನ್ನೂ ಮಾಡಿಸಿಲ್ವಾ ಅಂದ್ರೆ ನೀವು ಕೂಡ ಮಾಡಿಸಿ. ಸೊ ಇದರಿಂದ ನಿಮ್ಗೆ ನಿಮ್ದು ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ, ನಿಮ್ಮ ಗೃಹಲಕ್ಷ್ಮಿ ಹಣ ನಿಮ್ಗೆ ಆರಾಮಾಗಿ ಜಮಾ ಆಗುತ್ತೆ. ಸೊ ಫ್ರೀ ಆಫ್ ಕಾಸ್ಟ್ ನೀವೇನ್ ಮಾಡ್ಬೋದಂದ್ರೆ, ನಿಮ್ಮ ಮನೆಯಲ್ಲೇ ನೀವೇ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಅದು ಹೇಗೆ ಚೆಕ್ ಮಾಡ್ಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ನಿಮಗೆ ಬಿಡ್ತೀನಿ. ಸೊ ಅಲ್ಲಿ ತನಕ ನೀವು ನಮ್ಮ ವಿಡಿಯೋಸ್ನ ಎಲ್ಲವೂ ನೋಡಿ ಆ್ಯಂಡ್ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಗೆ ಆ ಪ್ರೊಸೀಜರ್ ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ಡೀಟೇಲ್ ಆಗಿ. ನೀವು ಅದೇ ರೀತಿ ಫಾಲೋ ಮಾಡ್ಕೊಂತ ಹೋಗಿ. ಸೊ ವಿಡಿಯೋನ ನಾನು ಇವತ್ತೇ ಅಪ್ಲೋಡ್ ಮಾಡ್ತೀನಿ.